April ಒಂಬತ್ತು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಯೇಸುವಿನಲ್ಲಿ ಮುನ್ನಡೆಯುವುದು. ಲೆಸ್ಸಿ ಖೋವ್ ರವರಿಂದ. ಇಂದಿನ ಸತ್ಯವೇದದ ಭಾಗ ಫಿಲಿಪ್ಪಿಯವರಿಗೆ ಅಧ್ಯಾಯ ಮೂರು ವಚನ ಹನ್ನೆರಡರಿಂದ ವಚನ ಹದಿನಾರರವರೆಗೆ. ಇಷ್ಟರೊಳಗೆ ನಾನು ಬಿರುದನ್ನು ಪಡಕೊಂಡು ಸಿದ್ಧಿಗೆ ಬಂದವನೆಂದು ಹೇಳುವುದಿಲ್ಲ. ನಾನು ಯಾವುದನ್ನು ಹೊಂದುವುದಕ್ಕಾಗಿ ಕ್ರಿಸ್ತ ಯೇಸು ನನ್ನನ್ನು ಹಿಡಿದುಕೊಂಡನೋ ಅದನ್ನು ಹಿಡಿದುಕೊಳ್ಳುವುದಕ್ಕೋಸ್ಕರ ಓಡುತ್ತಾ ಇದ್ದೇನೆ. ಸಹೋದರರೇ, ನಾನಂತೂ ಹಿಡಿದುಕೊಂಡವನೆಂದು ನನ್ನನ್ನು ಈವರೆಗೂ ಎಣಿಸಿಕೊಳ್ಳುವುದಿಲ್ಲ. ಆದರೆ ಒಂದು, ನಾನು ಹಿಂದಿನ ಸಂಗತಿಗಳನ್ನು ಮರೆತುಬಿಟ್ಟು ಮುಂದಿನವುಗಳನ್ನು ಹಿಡಿಯುವುದಕ್ಕೆ ಎದೆ ಬಗ್ಗಿದವನಾಗಿ ದೇವರು ಕ್ರಿಸ್ತನ ಮೂಲಕವಾಗಿ ನಮ್ಮನ್ನು ಮೇಲಕ್ಕೆ ಕರೆದು ನಮ್ಮ ಮುಂದೆ ಇಟ್ಟಿರುವ ಬಿರುದನ್ನು ಗುರಿಮಾಡಿಕೊಂಡು ಓಡುತ್ತಾ ಇದ್ದೇನೆ. ನಮ್ಮಲ್ಲಿ ಪ್ರವೀಣರಾದವರು ಇದೇ ಅಭಿಪ್ರಾಯವುಳ್ಳವರಾಗಿರೋಣ. ಯಾವುದಾದರೂ ಒಂದು ವಿಷಯದಲ್ಲಿ ನೀವು ಬೇರೆ ಅಭಿಪ್ರಾಯವುಳ್ಳವರಾಗಿದ್ದರೆ ಅದನ್ನೂ ದೇವರು ನಿಮಗೆ ತೋರಿಸಿಕೊಡುವನು. ಮುಖ್ಯ ವಚನ: ನಾನು ಯಾವುದನ್ನು ಹೊಂದುವುದಕ್ಕಾಗಿ ಕ್ರಿಸ್ತ ಯೇಸು ನನ್ನನ್ನು ಹಿಡಿದುಕೊಂಡನೋ ಅದನ್ನು ಹಿಡಿದುಕೊಳ್ಳುವುದಕ್ಕೋಸ್ಕರ ಓಡುತ್ತಾ ಇದ್ದೇನೆ. ಫಿಲಿಪ್ಪಿಯವರಿಗೆ ಅಧ್ಯಾಯ ಮೂರು ವಚನ ಹದಿಮೂರು ಮತ್ತು ವಚನ ಹದಿನಾಲ್ಕು. ಕಾಡಿನಲ್ಲಿ ಓಡುತ್ತಿದ್ದಾಗ ನಾನು ಹತ್ತಿರದ ಬೇಗನೆ ತಲುಪುವ ದಾರಿಯನ್ನು ಹುಡುಕಲು ಪ್ರಯತ್ನಿಸಿದಾಗ ಅಪರಿಚಿತ ಹಾದಿಯಲ್ಲಿ ಹೋಗುತ್ತಿದ್ದೆನು. ನಾನು ಕಳೆದು ಹೋದೆನೇ ಎಂದು ಯೋಚಿಸುತ್ತಾ ಇರುವಾಗ ವಿರುದ್ಧ ದಿಕ್ಕಿನಿಂದ ಬರುತ್ತಿದ್ದ ಇನ್ನೊಬ್ಬ ಓಟಗಾರನನ್ನು ಈ ದಾರಿ ಸರಿಯಾದ ಹಾದಿಯೇ ಎಂದು ಕೇಳಿದೆನು. ಹೌದು ಎಂದು ಅವರು ಆತ್ಮವಿಶ್ವಾಸದಿಂದ ಉತ್ತರಿಸಿದರು. ನನ್ನ ಅನುಮಾನಾಸ್ಪದ ನೋಟವನ್ನು ನೋಡಿ ಅವರು ತ್ವರಿತವಾಗಿ, ಚಿಂತಿಸಬೇಡಿರಿ, ನಾನು ಎಲ್ಲ ತಪ್ಪು ಮಾರ್ಗಗಳನ್ನು ಪ್ರಯತ್ನಿಸಿದ್ದೇನೆ, ಆದರೆ ಇದು ಸರಿಯಾಗಿದೆ, ಇದೆಲ್ಲವೂ ಓಟದ ಒಂದು ಭಾಗವಾಗಿದೆ ಎಂದು ನನ್ನ ಧೈರ್ಯವನ್ನು ಹೆಚ್ಚಿಸಿದನು. ನನ್ನ ಆಧ್ಯಾತ್ಮಿಕ ಪಯಣಕ್ಕೆ ಎಂಥ ಸೂಕ್ತವಾದ ವರ್ಣನೆ! ನಾನು ಎಷ್ಟು ಬಾರಿ ದೇವರಿಂದ ತಪ್ಪಿಸಿಕೊಂಡಿದ್ದೇನೆ, ಶೋಧನೆಗೆ ಒಳಗಾಗಿದ್ದೇನೆ ಮತ್ತು ಜೀವಿತದ ವಿಷಯಗಳಿಂದ ವಿಚಲಿತನಾಗಿದ್ದೇನೆ.
ನಾನು ಖಂಡಿತವಾಗಿಯೂ ಮತ್ತೆ ಮತ್ತೆ ಎಡವಿ ಬೀಳುತ್ತೇನೆ ಎಂದು ತಿಳಿದಿದ್ದರೂ ದೇವರು ಪ್ರತಿ ಬಾರಿಯೂ ನನ್ನನ್ನು ಕ್ಷಮಿಸಿದ್ದಾನೆ ಮತ್ತು ಮುಂದೆ ಸಾಗಲು ಸಹಾಯ ಮಾಡಿದ್ದಾನೆ. ತಪ್ಪು ದಾರಿಯಲ್ಲಿ ಹೋಗುವ ನಮ್ಮ ಪ್ರವೃತ್ತಿಯನ್ನು ದೇವರು ಬಲ್ಲವನಾಗಿದ್ದಾನೆ. ಆದರೆ ನಾವು ನಮ್ಮ ಪಾಪಗಳನ್ನು ಒಪ್ಪಿಕೊಂಡರೆ ಮತ್ತು ಆತನ ಆತ್ಮವು ನಮ್ಮನ್ನು ಪರಿವರ್ತಿಸಲು ಅನುಮತಿಸಿದರೆ ಆತನು ಯಾವಾಗಲೂ ಮತ್ತೆ ಮತ್ತೆ ಕ್ಷಮಿಸಲು ಸಿದ್ಧನಿದ್ದಾನೆ. ಇದೆಲ್ಲವೂ ನಂಬಿಕೆಯ ಪ್ರಯಾಣದ ಒಂದು ಭಾಗವೆಂದು ಪೌಲನಿಗೆ ತಿಳಿದಿತ್ತು. ತನ್ನ ಪಾಪಭರಿತ ಹಿಂದಿನ ಜೀವಿತದ ಮತ್ತು ಪ್ರಸ್ತುತ ದೌರ್ಬಲ್ಯಗಳ ಬಗ್ಗೆ ಪೂರ್ಣ ಅರಿವಿದ್ದ ಆತನಿಗೆ ತಾನು ಬಯಸಿದ ಕ್ರಿಸ್ತನಂಥ ಪರಿಪೂರ್ಣತೆಯನ್ನು ಇನ್ನೂ ಪಡೆದಿಲ್ಲವೆಂದು ಆತನಿಗೆ ತಿಳಿದಿತ್ತು. ಆದರೆ ಒಂದು, ನಾನು ಹಿಂದಿನ ಸಂಗತಿಗಳನ್ನು ಮರೆತುಬಿಟ್ಟು ಮುಂದಿನವುಗಳನ್ನು ಹಿಡಿಯುವುದಕ್ಕೆ ಎದೆ ಬೊಗ್ಗಿದವನಾಗಿ ದೇವರು ಕ್ರಿಸ್ತನ ಮೂಲಕ ನಮ್ಮನ್ನು ಮೇಲಕ್ಕೆ ಕರೆದು ನಮ್ಮ ಮುಂದೆ ಇಟ್ಟಿರುವ ಬಿರುದನ್ನು ಗುರಿಮಾಡಿಕೊಂಡು ಓಡುತ್ತಾ ಇದ್ದೇನೆ ಎಂದು ಒತ್ತಿ ಹೇಳುತ್ತಾನೆ. ಎಡವಿ ಬೀಳುವುದು ದೇವರೊಂದಿಗಿನ ನಮ್ಮ ನಡಿಗೆಯ ಒಂದು ಭಾಗವಾಗಿದೆ. ನಮ್ಮ ತಪ್ಪುಗಳ ಮೂಲಕವೇ ಆತನು ನಮ್ಮನ್ನು ಪರಿಷ್ಕರಿಸುತ್ತಾನೆ. ಕ್ಷಮಿಸಲ್ಪಟ್ಟ ಮಕ್ಕಳಾಗಿ ಮುಂದುವರಿಯುವಂತೆ ಆತನ ಕೃಪೆಯೇ ನಮಗೆ ಸಶಕ್ತಗೊಳಿಸುತ್ತದೆ. ಇಂದು ನೀವು ದೇವರ ಮುಂದೆ ಯಾವ ತಪ್ಪುಗಳನ್ನು ಒಪ್ಪಿಕೊಳ್ಳಬಲ್ಲಿರಿ? ಆತನ ಕ್ಷಮಾಪಣೆಯ ಆಶ್ವಾಸನೆಯು ನಿಮ್ಮ ನಂಬಿಕೆಯ ನಡೆಯಲ್ಲಿ ಮುಂದುವರಿಯಲು ನಿಮಗೆ ಹೇಗೆ ಸಹಾಯ ಮಾಡಬಲ್ಲದು? ಪ್ರಾರ್ಥನೆ ಮಾಡೋಣ. ದೇವರೇ, ನಿಮ್ಮ ಕರುಣೆಗಾಗಿ ಧನ್ಯವಾದಗಳು. ನನ್ನನ್ನು ನಿಮ್ಮ ಮಗನ ಹೋಲಿಕೆಯಾಗಿ ಪರಿವರ್ತಿಸಲು ನಿಮ್ಮ ಆತ್ಮವು ನನ್ನಲ್ಲಿ ಕೆಲಸ ಮಾಡುತ್ತಿದೆ ಎಂದು ತಿಳಿದುಕೊಂಡು ನಿಮ್ಮನ್ನು ಮೆಚ್ಚಿಸುವ ಜೀವನವನ್ನು ನಡೆಸಲು ನನಗೆ ಸಹಾಯ ಮಾಡು. ಆಮೇನ್.